ಹಳೆ ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ನೂತನವಾದಂತ ಕಟ್ಟಡದ ನಿರ್ಮಾಣಕ್ಕೆ ಟೆಂಡರ್ ಆಗಿದೆ ಸುಮಾರು ಐದು ಸಾವಿರ ಸ್ಕ್ವೇರ್ ಫೀಟ್ ನ ಒಂದು ಸುಸಜ್ಜಿತವಾದಂತಹ ಕಟ್ಟಡ ನಿರ್ಮಾಣ ಆಗುತ್ತಾ ಇದೆ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕಟ್ಟಡ ನಿರ್ಮಾಣ ಆಗ್ತಾ ಇದೆ ಆ ನಿಟ್ಟಿನಲ್ಲಿ ಟೆಂಪ್ರವರಿ ಆಗಿ ಇವತ್ತು ನಾವು ಈ ಕಟ್ಟಡವನ್ನು ಸ್ಥಳಾಂತರ ಮಾಡಿದೀವಿ ಶ್ರೀರಾಮ್ ಕಾಲನಿಯ ಈ ಒಂದು ಒಂದು ಸಭಾಭವನ ಹಿಂದೆ ಕಟ್ಟಿದೀವಿ ಅಲ್ಲಿ ಸ್ಥಳಾಂತರ ಮಾಡಿದ್ವಿ ಬಹುಶಃ ಅತಿ ಶೀಘ್ರದಲ್ಲಿ ಅಂದ್ರೆ ಒಂದು ವರ್ಷ ಕಾಲಾವಧಿಯಲ್ಲಿ ಈ ಕಟ್ಟಡ ನಿರ್ಮಾಣ ಆಗ್ತಾ ಇದೆ ಬಹುಶಃ ಹುಬ್ಬಳ್ಳಿ ಧಾರವಾಡದಲ್ಲಿ ಬಹುತೇಕ ಎಲ್ಲಾ ಪೊಲೀಸ್ ಸ್ಟೇಷನ್ಗಳು ಕೂಡ ಹೊಸದಾಗಿ ನಿರ್ಮಾಣ ಮಾಡಿ ಒಂದು ಸುಸಜ್ಜಿತವಾದಂತಹ ಕಟ್ಟಡ ನಿರ್ಮಾಣ ಮಾಡೋದ್ರ ಜೊತೆಗೆ ಜನರಿಗೆ ಒಂದು ಒಳ್ಳೆ ರೀತಿಯ ಒಂದು ಪೊಲೀಸ್ ಸ್ಟೇಷನ್ ಕೂಡ ನಿರ್ಮಾಣ ಮಾಡ್ಲಿಕ್ಕೆ ನಾವೆಲ್ಲ ಕೂಡ ಈಗಾಗಲೇ ಪ್ಲಾನ್ ಮಾಡಿ ಮಾಡ್ತಾ ಇದ್ವಿ ಆ ನಿಟ್ಟಿನಲ್ಲಿ ಇವತ್ತು ಇದರ ಒಂದು ಉದ್ಘಾಟನೆ ತಾತ್ಕಾಲಿಕವಾಗಿ ಏನು ಈ ಸ್ಟೇಷನ್ ಆಗಿದೆ ಅದನ್ನು ಉದ್ಘಾಟನೆ ಮಾಡಿದ್ದು ಹಣ ಏನಿದೆ ಅದು ಒಂದು ಹೊಸ ಕಟ್ಟಡ ಸ್ಯಾಂಕ್ಷನ್ ಆಗಿದೆ ಅದೇ ಜಾಗದಲ್ಲಿ ಅದೇನಿದೆ ಬಹಳ ಇಂಪಾರ್ಟೆಂಟ್ ಜಾಗ ಆಗಿದೆ ಅದು ಲ್ಯಾಂಡ್ ಆರ್ಡರ್ ಪಾಯಿಂಟ್ ಆಫ್ ವ್ಯೂ ಮತ್ತೆ ಜಂಕ್ಷನ್ ಇದೆ ಸಾರ್ವಜನಿಕರಿಗೆ ಕೂಡ ಬಹಳ ಅನುಕೂಲ ಆಗುವಂತಹ ಸ್ಥಳದಲ್ಲಿರೋದ್ರಿಂದ ಅಲ್ಲಿ ಮರು ನಿರ್ಮಾಣ ಮಾಡಬೇಕು ಅಂತ ಹೊಸ ಬಿಲ್ಡಿಂಗ್ ಕಟ್ಟಲಿಕ್ಕೆ ಅಂತ ಸುಮಾರು ಐದು ಕೋಟಿಯಷ್ಟು ಹಣ ಸ್ಯಾಂಕ್ಷನ್ ಮಾಡಿದೆ ಅದಕ್ಕೆ ನಾನು ಶಾಸಕರಿಗೆ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ ಮತ್ತೆ ತಾತ್ಕಾಲಿಕವಾಗಿ ನಾವು ಬೇರೆ ಒಂದು ಬಿಲ್ಡಿಂಗ್ ಹುಡ್ಕಾಟದಲ್ಲಿ ಇದ್ದಾಗ ಶಾಸಕರೇ ಈ ಒಂದು ಜಗಜೀವನ್ ರಾಮ್ ಅವರ ಒಂದು ಸಮುದಾಯ ಭವನ ಏನಿತ್ತು ಇದನ್ನ ತಾತ್ಕಾಲಿಕವಾಗಿ ಉಪಯೋಗಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ ಬಹಳ ಒಳ್ಳೆ ಸುಸಜ್ಜಿತವಾಗಿರುವಂತಹ ವ್ಯವಸ್ಥೆ ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಒಂದು ನಿಟ್ಟಿನಲ್ಲಿ ಒದಗಿಸ್ಕೊಟ್ಟಿದ್ದಾರೆ ಅದಕ್ಕೆ ಕೂಡ ನಾನು ಮತ್ತೆ ತಿಂಗಳ ಒಂದು ಕಾಲಾವಧಿಯಲ್ಲಿ ಅದು ಬಿಲ್ಡಿಂಗ್ ನಿರ್ಮಾಣ ಆಗ್ಬೇಕು ಆದ ತಕ್ಷಣ ಮತ್ತೆ ಅಲ್ಲಿಗೆ ಶಿಫ್ಟ್ ಮಾಡುವಂತ ಕೆಲಸ ಮಾಡ್ತೀವಿ ಮತ್ತು ಜನಸ್ನೇಹಿಯಾಗಿ ಸಾರ್ವಜನಿಕರಿಗೆ ಅಹ್ ಇನ್ನೂ ಹತ್ತಿರ ಆಗುವಂತ ಪ್ರಯತ್ನ ನಮ್ಮ ಇಲಾಖೆಯಿಂದ ಮುಂದುವರಿ ಮತ್ತೆ ಇಲ್ಲ ಒಂದೆರಡು ಘಟನೆಗಳು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಇತ್ತೀಚೆಗೆ ನಡೆದ ಹಿನ್ನೆಲೆಯಲ್ಲಿ ರಾತ್ರಿ ಸುಮಾರು ಹನ್ನೊಂದು ಗಂಟೆ ಬೆಳಗ್ಗೆ ಆರು ಗಂಟೆವರೆಗೂ ಯಾರು ರೌಡಿ ಶೀಟರ್ಸ್ ಇದ್ದಾರೆ ಎಲ್ಲ ರೌಡಿ ಶೀಟರ್ಸ್ ಗಳನ್ನ ಮನೆ ಚೆಕ್ ಮಾಡುವಂತದ್ದು ಮನೆಯಲ್ಲಿ ಏನಾದ್ರು ವೆಪನ್ಸ್ ಆಗಲಿ ಅಥವಾ ಬೇರೆ ಏನಾದ್ರು ಸಿಗುತ್ತೆ ಅನ್ನುವಂಥದ್ದು ಒಟ್ಟು ಸುಮಾರು ಒಂದು ಸಾವಿರದಷ್ಟು ರೌಡಿ ಶೀಟರ್ಸ್ ಡ್ರಗ್ ಪೆಡ್ಲರ್ಸ್ ಮತ್ತೆ ಬೇರೆ ಬೇರೆ ಇಂಪಾರ್ಟೆಂಟ್ ಅಫೆನ್ಸ್ ಗಳಲ್ಲಿ ಅಫೆಂಡರ್ಸ್ ಆಗಿರುವಂತಹ ಇಂಡಿವಿಜುವಲ್ಸ್ ಮನೆಗಳನ್ನ ರೈಡ್ ಮಾಡಿ ಸರ್ಚ್ ಮಾಡಿ ಅವ್ರನ್ನ ವಶಕ್ಕೆ ತಗೊಂಡು ಅವ್ರದ್ದು ರೌಡಿ ಶೀಟ್ ಅಪ್ಡೇಟ್ ಮಾಡುವ ಒಂದು ಪ್ರಕ್ರಿಯೆ ಅದ್ರ ಜೊತೆಗೆ ಮುಂಜಾಗ್ರತಾ ಕ್ರಮವಾಗಿ ಅವ್ರ ಮೇಲೆ ಪ್ರಿವೆಂಟಿವ್ ಕೇಸಸ್ ಮಾಡುವಂಥದ್ದು ಮತ್ತೆ ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಅಲ್ಲಿ ಸ್ವಲ್ಪ ಲಾಂಗ್ ರೀತಿಯ ಆಯುಧಗಳು ಅಂದ್ರೆ ಮನೆಯಲ್ಲಿ ಗೃಹೋಪಯೋಗಿ ಆಯುಧಗಳಿಗಿಂತ ವಿಭಿನ್ನವಾದಂತಹ ಆಯುಧಗಳಿದ್ದ ಹಿನ್ನೆಲೆಯಲ್ಲಿ ಇಬ್ರು ಲೋಡಿ ಶೀಟರ್ ಗಳ ಮೇಲೆ ಆಮ್ ಸಹ ಪ್ರಕರಣ ಕೂಡ ದಾಖಲಿಸಿಕೊಂಡು ಆ ಈ ಪ್ರಕ್ರಿಯೆ ನಿರಂತರವಾಗಿ ಮುಂದುವರಿಯುತ್ತೆ ಯಾಕಂದ್ರೆ ಈಗ ಅಲ್ಲೊಂದು ಇಲ್ಲೊಂದು ಸ್ಟಾಬಿಂಗ್ ಆಗಲಿ ಅಥವಾ ಚಾಕು ಉಪಯೋಗಿಸುವಂತದ್ದು ವೆಪನ್ಸ್ ಉಪಯೋಗಿಸುವಂತ ಘಟನೆ ನಡೆದಂತ ಸಂದರ್ಭದಲ್ಲಿ ಒಂದು ಸಾರ್ವಜನಿಕರಲ್ಲಿ ಆತಂಕ ಉಂಟಾಗುತ್ತೆ ಅದರ ಹಿನ್ನೆಲೆಯಲ್ಲಿ ಒಂದು ಪ್ರಕ್ರಿಯೆ ನಿರಂತರವಾಗಿ ಆ ಮಾಡ್ತೀವಿ ಮತ್ತೆ ಕಾಲ ಕಾಲಕ್ ಮಾಡ್ತೀವಿ ತಿಂಗಳು ಎರಡು ತಿಂಗಳಿಗೊಂದ್ ಒಮ್ಮೆ ಬೈ ಸರ್ಪೈಸ್ ಮಾಡ್ತೀವಿ अलताज पार्टी हॉल केशापुर सर्कल हुबली अब आपके लिए फ्राहम करता है एक मीरी पार्टी हॉल की सहूलत अलताज होटल में मुख्तलि मगर लजीज़ खानों के अलावा अब आप अलताज पार्टी हॉल का भी फ़ायदा उठा सकते हैं आपके प्रोग्रामों को खसूसी और यादगार बनाने के लिए सबसे बेहतरीन इंतब सिर्फ और सिर्फ अलताज पार्टी हॉल शादी ब्याह बर्थडे स्कूल कॉलेज गेट टुगेदर बिजनेस सेमिनार्स सेमिनारेंसेस और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में आज ही आइए अलताज पार्टी हॉल मजीदी तफसीलात के लिए राबीदा करें एजाज अहमद व्यापारी से डबल नाइन एट सिक्स वन फोर थ्री वन सेवन फाइव